ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರಮೇಶ್ ಅಂತ ಹೇಳಿ.
ರಮೇಶ್. ಯಾವ ಊರಣ್ಣ?
ಕ್ಯಾಡಿವಣ್ಣ.
ಎರಡು ತಾಲೂಕಣ್ಣ?
ತಾಲೂಕು ಲಿಂಗಸೂರಣ್ಣ, ರಾಯಚೂರಣ್ಣ.
ಜಿಲ್ಲಾ? ರಾಯಚೂರು. ನಿಮ್ಮ ಹತ್ರ ಇವಾಗ ಟೋಟಲ್ ಆಗಿ ಎಷ್ಟು ಮರಿ ಅದಾವಣ್ಣ?
ಒಂದು ಹದಿನೈದು ಮರಿ ಅದಾವ ರೀ.
ಹದಿನೈದು ಮರಿ ಅದಾವ.
ಹ್ಞೂ.
ಹ್ಞೂ. ಈ ಮರಿಗಳನ್ನೆಲ್ಲ ಯಾವ ಸಂತೆ ತರ್ತೀರಣ್ಣ ನೀವು?
ನಾನು ದೇವದುರ್ಗ ತಂದೇನಿ ರೀ.
ದೇವದುರ್ಗ.
ಹ್ಞೂ ರೀ.
ಎಷ್ಟು ಹದಿನಾಲ್ಕು ಅದಾವ ಅಂದ್ರಲ್ಲ ಅಣ್ಣ ನಿಮ್ಮ ಹತ್ರ?
ಹಾಂ, ಹದಿನಾಲ್ಕು ಅದಾವ ರೀ.
ಅಣ್ಣ ನಿಮ್ಗೆ ಈ ಮರಿ ಅಂದಾಜು ಎಷ್ಟು ಬಿದ್ದಾವಣ್ಣ ಒಂದೊಂದು?
ಇವು ಏಳು ಸಾವಿರ ಹಂಗೆ ಬಿದ್ದಾವ ರೀ.
ಏಳು ಸಾವಿರ ರೂಪಾಯಿ ಒಂದೊಂದು ಬಿದ್ದಾವ.
ಹ್ಞೂ ರೀ.
ಹ್ಞೂ. ತರರಣ್ಣ ಎಷ್ಟರೊಳಗೆ ತಂದ್ರೆ ಚಂದ ಮರಿ?
ಇವು ಏಳು ಸಾವಿರ, ಆರೂವರೆ, ಆರು ಸಾವಿರ.
ಹ್ಞೂ. ಆರೂವರೆ. ಹ್ಞೂ.
ಹ್ಞೂ
ಇವಾಗ ಸಂತೆಲಿ ಎಷ್ಟು ತರ್ತೀರಣ್ಣ?
ಹ್ಞೂ.
ಇಲ್ಲಿ ತಗೊಂಡ್ ಬಂದ್ಮ್ಯಾಗ ಇಲ್ಲಿ ಅವಕ್ಕೆ ಯಾವ ರೀತಿ ಎಣ್ಣೆ ಕೊಡೋದಾಗಿರ್ಬೋದು ಏನಾರ ಕೊಡ್ತೀರ?
ಟಾಣಿಕ್ ಅದಾವ ರೀ.
ಹ್ಞೂ
ಟಾಣಿಕ್ ತಂದೀವಿ, ಟಾಣಿಕ್ ಹಾಕ್ತು, ಫುಡ್ಡು ತಂದೀವಿ, ಮೆಕ್ಕೆಜೋಳ ನುಚ್ಚು ಅದಾವ, ಹೊಸ ಹಾಕ್ಬೇಕು.
ಹ್ಞೂ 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 ಹ್ಞೂ. ಹೊಸ ಹಾಕ್ಬೇಕು.
ಹ್ಞೂ.
ಹ್ಞೂ
ಯಾವ್ದೋ ಒಂದು ರೀ ದುಡ್ಡು ಇದ್ರೆ ಉಳಿಯಲ್ಲ, ಮರಿ ತಂದ್ರೆ ಮಾತ್ರ ಬಡ್ಡಿ ಕೊಟ್ರೆ ಬಡ್ಡಿ ಬರಲ್ಲ, ಇದ್ರಾಗಲೇ ದುಡ್ಕೋಬೋದಂತ.
ಹ್ಞೂ ಹ್ಞೂ ಹ್ಞೂ. ಇಲ್ಲೇ ಬಿಟ್ಕೊಬೋದು ಅಂತ.
ಹಾಂ.
ಇದು ಬಿಟ್ಟು ಬೇರೆ ಏನು ಮಾಡ್ತೀರ ಅಣ್ಣ ನೀವು?
ಬೇರೆ ಏನು ಜಮೀನಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತೀವಿ.
ಹ್ಞೂ.
ಡೈಲಿ ಮರಿ ಸಂತಿ ವಾರ ವಾರ.
ವಾರ ವಾರ.
ಹಾಂ.
ಅಂದ್ರೆ ಅದರಲ್ಲೆಲ್ಲ ಯಾವ ಥರ ಮರಿ ತರ್ಬೇಕು ಅದೆಲ್ಲ ನಿಮ್ಗೆ ಮಾಹಿತಿ ಅದ
ನಮಗೆಲ್ಲ ಮಾಹಿತಿ ಆಗ್ಬಿಟ್ಟೈತೆ ರೀ. ನಾನು ಮೂರು ನಾಲ್ಕು ವರ್ಷ ಆಯ್ತು ರೀ ಅದರಲ್ಲಿ ಸಂತಿ ಮಾಡೋಕೆ, ವ್ಯಾಪಾರ ಮಾಡೋಕೆ.
ಸಂತೆ ಮಾಡಕ್ಕೆ.
ಹಾಂ.
ಹ್ಞೂ. ನಾವು ಬೇರೆ ಕಡೆ ಮರಿ ನೋಡಿದ್ವಲ್ಲ ಅಣ್ಣ, ಅಂದ್ರೆ ಇಷ್ಟು ಸಾಪಿರೋ ಮರಿ ಈ ಥರ ಮರಿ ನೋಡಿದ್ದಿಲ್ಲ.
ಹ್ಞೂ.
ಸಂತೆಗೆ ಯಾವ ರೀತಿ ಮರಿನ ಸೆಲೆಕ್ಟ್ ಮಾಡ್ತೀರಿ ಅಣ್ಣ ನೀವು?
ನಾವನ್ರಿ ನೋಡ್ತೀವಿ ರೀ, ಅಡ್ಡಾಡಿ ನೋಡಿ ಕೇಸಿ ಚೆನ್ನಾಗಿರೋ ಮರಿ ಇದ್ರೆ ತೊಗೊಂಬರ್ತೀವಿ ಸಂತಿ ಒಳಗೆ.
ಹ್ಞೂ. ಸಂತೆ ಒಳಗೆ. ಹ್ಞೂ
ಹಾಂ, ಆ ಥರ ಇದು ಹಾಕಕ್ಕೆ ಹಚ್ಚೀನಿ ರೀ ಅವಕ್ಕೆ.
ಹ್ಞೂ. ಇವಾಗ ಇಲ್ಲಿ ಮನ್ಯಾಗ ಏನೇನು ಕೊಡ್ತೇನೆ ಇವಕ್ಕ?
ಅವಕ್ಕೆ ಫುಡ್ ಐತ್ರಿ.
ಹ್ಞೂ
ಫುಡ್ ಅಂತ ಹೇಳ್ರಿ, ಅದು ಎರಡು ಸಾವಿರದ ಇನ್ನೂರು ಮುನ್ನೂರು ಬರುತ್ತೆ ರೀ ಐವತ್ತು ಕೆ ಜಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಫುಡ್ ಮೂರು ತಿಂದವ್ರಿ ಅಲ್ಲೇ ಈಗ ಒಂದು ತಿಂಗಳದೊಳಗೆ.
ಹ್ಞೂ.
ಹಾಂ.
ತೋರಿಸೋಣ ಅದನ್ನ.
ಮೂರು ಈ ಥರ ಫುಡ್ ರೀ ಇದು.
ಹ್ಞೂ. ಇದ್ರೊಳಗೆ ಏನೇನು ಮಿಕ್ಸ್ ಆಗಿರುತ್ತೆ ಅಣ್ಣ?
ಇದ್ರಾಗ ಹಿಂಡಿ, ಗೋಧಿ ನುಚ್ಚು, ಮೆಕ್ಕೆಜೋಳ ನುಚ್ಚು, ಸಜ್ಜಿ ನುಚ್ಚು ಎಲ್ಲ ಎಲ್ಲ ಮಿಕ್ಸ್ ಇರ್ತದೆ ರೀ.
ಹ್ಞೂ. ಮಿಕ್ಸ್ ಇರುತ್ತೆ. ಇದು ಎಷ್ಟು ಬೀಳುತ್ತೆ ಒಂದು ಚೀಲ ನಿಮ್ಗೆ?
ಇದು ಐವತ್ತು ಕೆ ಜಿದು ಎರಡು ಸಾವಿರದ ಇನ್ನೂರು.
ಎರಡು ಸಾವಿರದ ಇನ್ನೂರು.
ಹ್ಞೂ.
ಇದನ್ನು ಕೊಡಬೇಕಣ್ಣ ಕಂಪಲ್ಸರಿ.
ಹಾಕೋ ಹಾಕಬೇಕು ರೀ, ನಮ್ಮ ಮರಿ ನೈಸ್ ಬರ್ಬೇಕಂದ್ರೆ ಹಾಕಬೇಕು.
ಈ ಥರ ಮರಿ ಬ ಇದೇ ಕಾರಣ ಅದಕ್ಕೆ.
ಈ ಥರ ಮಿಂಚು ಬರ್ಬೇಕಂದ್ರೆ ಹಾಕ್ಬೇಕು ರೀ. ಇದೇ ಕಾರಣ.
ಮತ್ತೆ ಇದು ಬಿಟ್ಟು ಬೇರೆ ಇನ್ನೇನು ಕೊಡ್ತೇನೆ?
ಬೇರೆ ಇಲ್ಲಿ ಐತ್ರಿ, ಇದು ಹಿಂಡಿ ರೀ,
ಹ್ಞೂ. ಇದು ಶೇಂಗದ ಅಣ್ಣ ಅದು.
ಶೇಂಗಾದ ಹಿಂಡಿ ರೀ.
ಹ್ಞೂ. ಅದು ಎಷ್ಟು ಬೀಳುತ್ತೆ ಕೆ ಜಿ ನಿಮ್ಗೆ?
ಕೆ ಜಿ ಅರವತ್ತು ಐತ್ರಿ ಇದು.
ಹ್ಞೂ.
ಕೆ ಜಿ ಅರವತ್ತು ರೂಪಾಯಿ ರೀ ಇದು.
ಇದು ಶೇಂಗದ ಹಿಂಡಿ ಇದು.
ಹಾಂ, ಒಂದು ತಿಂಗಳದೊಳಗೆ ನಲ್ವತ್ತು ಕೆ ಜಿ ತಿಂದವ ಅಲ್ಲೇ.
ಹ್ಞೂ. ಅಣ್ಣ ಇದನ್ನ ಈ ಯಾವ ರೀತಿ ಕೊಡ್ತೀರಿ ಅಣ್ಣ ಮರಿಗೆ?
ಇದ್ರ ಕಾಳಲ್ಲಿ ಹಾಕ್ತೀರಿ ಇದು.
ಕಾಳಾಗಿ ಮಿಕ್ಸ್ ಮಾಡ್ಕೊಂಡೆ.
ಕಾಳಾಗ ಮಿಕ್ಸ್ ಮಾಡಿ ಹಾಕ್ತೀವಿ ರೀ. ಆಮೇಲೆ ನುಚ್ಚು ಓಸು ಮಿಕ್ಸ್ ಮಾಡಿ ಹಾಕ್ತೀವಿ ರೀ.
ಹ್ಞೂ ಹ್ಞೂ. ಮತ್ತೆ ಯಾವ ನುಚ್ಚಣ್ಣ?
ಮೆಕ್ಕೆಜೋಳ ನುಚ್ಚು ಐತ್ರಿ.
ಅಂದ್ರೆ ಅದನ್ನ ನುಚ್ಚು ಹೊಡೆಸ್ತೇನಣ್ಣ ಏನು ಹಂಗೆ ಕಾಳು ಕಾಳ?
ಇಲ್ಲ ಇಲ್ರಿ, ನುಚ್ಚು ಹೊಡ್ಸೀನಿ ಅದು.
ಹ್ಞೂ
ಅದು ಇಲ್ಲಿ ಐತ್ರಿ ಈಗ. ಅದು ನುಚ್ಚು ರೀ ಈಗ.
ಹ್ಞೂ. ಈಗ ಕೆಲವೊಬ್ರು ಏನಂತಾರೆ ಅಣ್ಣ, ಕೆಲವೊಬ್ರು ಮರಿಗೆ ಹಂಗೆ ಕೊಡ್ತಿರ್ತಾರಣ್ಣ.
ಹಂಗಿಲ್ರಿ, ನಾವು ನುಚ್ಚು ಹೊಡ್ಸಿದ್ವಿ.
ಹ್ಞೂ. ಅಂದ್ರೆ ಈ ದೊಡ್ಡ ಮರಿ ಆದ್ಮೇಲೆ ಹಂಗೆ ಕೊಟ್ರೆ ನಡೀತಾನೆ.
ಹಾಂ, ದೊಡ್ಡ ಮರಿ ಆದ್ಮೇಲೆ ಹ್ಯಾಂಗೆ ಕೊಟ್ರೆ ನಡೀತಿ, ಈಗ ತಿನ್ನಂಗಿಲ್ಲ ಅವು.
ಹ್ಞೂ. ಈ ಚಿಕ್ಕ ಮರಿ ಇರೋ ನುಚ್ಚು ಹೊಡ್ಸ್ಲೇಬೇಕು.
ನುಚ್ಚು ಹೊಡ್ಸ್ಲೇಬೇಕು ಅವು.
ಹ್ಞೂ. ಅಂದ್ರೆ ನೀವು ಸದ್ಯಕ್ಕೆ ಮರಿಗಳಿಗೆ ಈ ಈ ತ ಇವೆಲ್ಲ ಕೊಡಕತ್ತೀರ ಅಣ್ಣ.
ಹ್ಞೂ, ಈ ಥರ ಎಲ್ಲ.
ಅಂದ್ರೆ ಈ ಟಾಣಿಕ್ ಯಾವ ಕೊಡಕತ್ತೀರ?
ಟಾನಿಕ್ ಇಲ್ಲಿ ಅದ ನೋಡ್ರಿ.
ಇದು ಸಾವಿರ ರೂಪಾಯಿಗೆ ಲೀಟ್ರ್, ಒಂದು ಲೀಟ್ರ್ ಸಾವಿರ ರೂಪಾಯಿ ಇದು.
ಹ್ಮ್ ಇದು ಹ್ಮ್ ಇದನ್ನ ಯಾ- ಎಷ್ಟೊಪ್ಪತ್ತು ಕೊಡ್ತೇನೆ ಒಂದ್ ದಿನಕ್ಕೆ?
ಹಾಂ, ಒಂದು ಬೆಳಗ್ಗೆ ಅಷ್ಟೇ ರೀ ಅದು.
ಬೆಳಗ್ಗೆ ಅಷ್ಟೇ.
ಬೆಳಗ್ಗೆ ಅಷ್ಟೇ ಹತ್ತು ಎಮ್ ಎಲ್ ಹಾಕ್ಬೇಕು, ಹೋದಂಗೆಲ್ಲ ಹತ್ತು ಎಮ್ ಎಲ್.
ಹ್ಮ್ ದೊಡ್ಡವಾದಂಗೆಲ್ಲ ಹತ್ತು ಎಮ್ ಎಲ್.
ಹ್ಞೂ
ಹ್ಮ್ ಈ ಎಣ್ಣೆ ಕೊಡ್ತೀರಿ ಅಣ್ಣ?
ಹಾಂ, ಎಣ್ಣೆ ಕೊಡ್ತೀರಿ.
ಒಂದು ಲೀಟರ್ ಎಷ್ಟು ಅಣ್ಣ ಇದು?
ಸಾವಿರ ರೂಪಾಯಿ ರೀ ಅದು.
ಸಾವಿರ ರೂಪಾಯಿ.
ಹನ್ನೊಂದು ನೂರು ರೇಟ್ ಐತಿ, ಸಾವಿರ ಹಾಕ್ತಾರೆ.
ಹ್ಮ್
ಹದಿನೈದು ದಿನಕ್ಕೆ ಒಂದು ಹೋಗುತ್ತೆ ರೀ ಇದು.
ಹದಿನೈದು ದಿನಕ್ಕೆ ಒಂದು.
ಆಲೇ ಮೂರು ಹಾಕೀನಿ ರೀ.
ಹ್ಮ್ ಎಷ್ಟು ಎಮ್ ಎಲ್ ಕೊಡ್ತೀರಿ ಅಣ್ಣ ಇದನ್ನ?
ಇದು ಐದು ಎಮ್ ಎಲ್ ಹಾಕಿದ್ರಿ, ಈಗ ಬಲ್ಕನ್ ದೊಡ್ಡ ಹೋದಂಗೆಲ್ಲ ಹತ್ತು ಎಮ್ ಎಲ್ ಹಾಕ್ತೀನಿ ರೀ.
ದೊಡ್ಡವಾದಂಗೆಲ್ಲ ಹತ್ತು ಎಮ್ ಎಲ್ ಅಂದ್ರೆ ಮರಿ ದೊಡ್ಡವಾದಂಗೆಲ್ಲ ಇದನ್ನ ಜಾಸ್ತಿ ಮಾಡ ಜಾಸ್ತಿ ಆಗ್ಬೋದು.
ಹಾಂ, ಜಾಸ್ತಿ ಹಾಕ್ಬೇಕು ಇದು. ಹ್ಞೂ ಇದೊಂದು ಐತ್ರಿ, ಇದು ಸಿಂಪಲ್ ಇದು.
ಇನ್ನೊಂದು ತೋರ್ಸಣ್ಣ. ಹ್ಮ್ ಇದು ಯಾವ್ದಕ್ಕೆ ಕೆಲಸ ಮಾಡ್ತಾನೆ ಇದು?
ಇದು ಮೈ ದಪ್ಪ ಆಗಕ್ಕೆ.
ದಪ್ಪ ಆಗಾಕ ಇದಣ್ಣ?
ಹ್ಞೂ ಇದು ದಪ್ಪ ಆಗೋದು.
ಅಂದ್ರೆ ಇವು ಜಾಸ್ತಿ ಮೇಯಕ ಇವು ಹಾಕಿದ್ರೆ ಜಾಸ್ತಿ ಮೇಯ್ತಾವ,
ಹಾಂ, ಮೇಯಕ್ಕೆ ಜಾಸ್ತಿ ಮೇಯ್ತೇವ, ತೂಕನ ಬರ್ತಾವ ಇದಕ್ಕೆ.
ತೂಕನು ಚೆನ್ನಾಗಿ ಬರ್ತಾವ.
ಹ್ಞೂ
ಅಂದ್ರೆ ಈ ತರ ಬರಕ್ ಇವೆಲ್ಲ ಟಾನಿಕ್ ಎಲ್ಲ ಹಾಕ್ತೀರಿ.
ಇವೆಲ್ಲ ಕಾರಣ.
ಹ್ಮ್ ಅಂದ್ರೆ ಅಣ್ಣ ನೀನು ಈ ಮರಿಗಳನ್ನ ಯಾವಾಗಲೇ ಸಾಕಾಕೈತೆ ಅಣ್ಣ?
ತಿಂಗಳಿಗೆ ಮೂರು ಕೆ ಜಿ ಜಾಸ್ತಿ ಇದು. ಈಗ ನಾನು ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಆಯ್ತು.
ಹ್ಞೂ ಈ ವರ್ಷ ಐದು ವರ್ಷ ಜಾಸ್ತಿ ಮಾಡಿದ್ದೀನಿ.
ಅಂದ್ರೆ ಈ ಈ ಮು- ಸರ್ತಿ ಸರ್ತಿ ಸಾಕಿದ್ರೆ ಎಷ್ಟು ಸಾಕಿರ್ತಿದ್ದೆ ಅಣ್ಣ?
ನಾಲ್ಕು ಐದು ಲಾಸ್ಟ್ ರೀ.
ನಾಲ್ಕೈದು ಸಾಕಿರ್ತಿದ್ದೆ.
ಹ್ಞೂ ಇವಾಗಲೇ ಹದಿನಾಲ್ಕು ಸಾಕೀನಿ ರೀ.
ಅಂದ್ರೆ ನೀನು ಅವು ಅಷ್ಟು ಸಾಕಿದ್ಮೇಲೆ ನಿನಗೆ ಎಷ್ಟನ್ನು ಮೇಂಟೈನ್ ಮಾಡ್ತ ಅಂಬೋದು ನಿನಗೆ ಗೊತ್ತಾತ.
ನನಗೆ ಗೊತ್ತಾಗಿತ್ತು ರೀ ಅದು. ಅದ್ರ ಸಲುವಾಗಿ ಸತಿ ಹದಿನಾಲ್ಕು ಹಾಕೀನಿ.
ಹ್ಮ್ ಹದಿನಾಲ್ಕು ಹಾಕಿ ಒಟ್ಟು ಯಾವ್ಯಾವ ಅದಾವ ನಿನ್ನ ಹತ್ರ?
ಹ್ಞೂ ಶೇಂಗಾ ಐತ್ರಿ, ಕಡ್ಲೆ ಒಟ್ಟು, ತೊಗರಿ ಒಟ್ಟು, ಹಾಂ ಮಿಕ್ಸ್ ಮಾಡಿ ಹಾಕಿಬಿಡೋದು ರೀ.
ಹ್ಮ್ ಹ್ಮ್ ತೊಗರಿ ಒಟ್ಟು ಅವೆಲ್ಲ ಮಿಕ್ಸ್ ಮಾಡಿ ಅಂದ್ರೆ ಅವನ್ನ ಯಾವ ರೀತಿ ಇಟ್ಕೊಂತಣ್ಣ ಫಸ್ಟಿಗೆ?
ಫಸ್ಟಿಗೆ ರೀ ಹಾಕೋ ಹೊತ್ನ್ಯಾಗ ಶೇಂಗಾದ ಒಟ್ಟು ಹಾಕಿಬಿಡ್ತೀವಿ ರೀ.
ಹ್ಮ್
ಕಾಳು ತಿಂದ ಮೇಲೆ ಬೆಳಗ್ಗೆ ಒಂದು ಪುಟ್ಟಿ ಶೇಂಗಾದ ಒಟ್ಟು, ಆಮೇಲೆ ಕಡ್ಲೆ ಒಟ್ಟು ತೊಗರಿ ಒಟ್ಟು ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ.
ಹಾಂ, ಎರಡು ಒಪ್ಪತ್ತು ರೀ, ಬೆಳಗ್ಗೆ ಸಾಯಂಕಾಲ.
ನೀರು ಎಷ್ಟು ಒಪ್ಪತ್ತು ಕುಡಿಸ್ತೇನೆ? ಎರಡು ಒಪ್ಪತ್ತು. ಅಂದ್ರೆ ಅಣ್ಣ ಮರಿ ಸಾಕಾರ ಸ್ಟಾರ್ಟಿಂಗ್ ಈ ಒಟ್ಟನ್ನ ಯಾವ ರೀತಿ ಸಂಗ್ರಹಣೆ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರ್ತಾನೆ?
ಹ್ಞೂ ರೀ. ಅದು ಎಲ್ಲ ಕಾಜಿ ಮಾಡಿ ಆ ಥರ ಬಾಣಿ ಹಾಕ್ಬೇಕು ರೀ. ಅಲ್ಲಿ ಹಾಕಿ ನೋಡ್ರಿ ಬಾಣಿಗೆ, ಆ ಥರ ಬಾಣಿ ಹಾಕ್ಬೇಕು ರೀ.
ಹ್ಮ್ ಹ್ಮ್ ಶೇಂಗಾದ ಹೊಟ್ಟಿನ ಬಣಿ ಅದ.
ಬಾಣಿ ರೀ ಅದು ಶೇಂಗಾದ ಹೊಟ್ಟಿಂದು ಆ ಥರ ಬಾಣಿ ಹಾಕಿ ಇಟ್ಬೇಕು ರೀ.
ಹ್ಮ್ ಹ್ಮ್
ನಮ್ಮ ಜಮೀನಲ್ಲಿ ಬೆಳೆದೀನಿ ನಾನು.
ನೀನ್ ಜಮೀನಲ್ಲೇ ಬೆಳೆದು ಹಾಕ್ಯಂಡ್ರಿ.
ಹ್ಞೂ ಹಾಕ್ಯಂದಿನಿ.
ಕೆಲವೊಬ್ರಿಗೆ ಹಂಗಲ್ಲ ಅಣ್ಣ, ಇರ್ತಿರಲ್ಲ ಖರೀದಿ ಹೊಲದೊಳಗ ಅಂದ್ರೆ.
ಹಂಗೆ ಖರೀದಿ ತರ್ಬೇಕು ರೀ. ಹ್ಞೂ ಹೊಲ್ದೊಳಗೆ ಹೋಗಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಒಟ್ಟಿನ ಮೇಲೆ ರೇಟ್ ರೀ ಅದು
ಹ್ಮ್ ಒಟ್ಟಿನ ಮೇಲೆ ಬಗೆಹರ್ಸ್ಕೊಂಡ್ ಒಟ್ಟಿನ ಮೇಲೆ ಬಗೆಹರ್ಸ್ಕೊಂತ ತರ್ಬೇಕಣ್ಣ.
ತರ್ಬೇಕು ರೀ. ಹ್ಞೂ ರೀ.
ಹ್ಮ್, ಇವಾಗ ನೀನು ಇವು ಮೂರು ವರ್ಷ ಆಯ್ತು ಅಂದ್ರೆ ಅಣ್ಣ ಸಾಕಕ್ಕ?
ಹಾಂ
ಮೂರು ವರ್ಷ ಆಯ್ತು ಸಾಕಕ್ಕೆ ಇದನ್ನ?
ಹಾಂ, ಇದು ಮೂರು ವರ್ಷ ಆಯ್ತು ರೀ.
ಹ್ಮ್ ಹ್ಮ್ ಈಗ ಮೂರು ವರ್ಷದಾಗ ನಿನ್ಗೆ ಯಾವಾಗಾರ ಲಾಸ್ ಆಗಿದ್ದೈತೆ ಅಣ್ಣ?
ಅಂದ್ರೆ ನಾಲ್ಕು ಐದು ಸಾಕ್ತೀನಿ ರೀ. ಏನು ಮರಿಯಾಗ ಲಾಸ್ ಇಲ್ಲ ರೀ ನನಗೆ.
ಹ್ಮ್
ಈಗ ಎರಡು ತಿಂಗಳಿಗೆ ಕೊಟ್ಬಿಡ್ತೀನಿ ನಾನು.
ಅಂದ್ರೆ ಈಗ ಭಾಳ ದಿನ ಇಟ್ಕೊಳಲ್ಲ ನೀನು?
ಇಲ್ಲ ರೀ, ಎರಡು ತಿಂಗಳಿಗೆ ಹದಿನಾಲ್ಕು ಸಾವಿರ ಹಂಗೆ ಕೊಟ್ಬಿಡ್ತೀನಿ. ಏಳು ಸಾವಿರ ಹಂಗೆ ತಂದೀನಿ ರೀ.
ಹತ್ತು ಏಳು ಸಾವಿರದಾಗ ಟೈಮ್ ಬಂದ್ರಿ.
ಹ್ಞೂ
ಈಗ ನೆಕ್ಸ್ಟ್ ಈಗ ಅಂದಾಜು ಎಷ್ಟು ಮಾರ್ಬೋದಣ್ಣ ಒಂದು?
ಹದಿನಾಲ್ಕು ಸಾವಿರ ಹಂಗೆ ಮಾರ್ತೀನಿ ನಾನು.
ಹದಿನಾಲ್ಕು ಸಾವಿರ ಮಾರ್ತಾವಣ್ಣ?
ಹ್ಞೂ ರೀ. ಆದ್ರೆ ಅಂತ ಮರಿಗೆ ಎರಡು ಸಾವಿರ ತಿಂತಾವೆ ರೀ ಫುಡ್.
ಅಂದ್ರೆ ಖರ್ಚಾಗಿರುತ್ತ.
ಹಾಂ, ಅದಕ್ಕೆ ಮರಿಗೆ ಎರಡು ಸಾವಿರ ಖರ್ಚಾಗಿರುತ್ತೆ ರೀ.
ಅಂದ್ರೆ ಅಷ್ಟು ಮೇಯ್ಸ್ಬೇಕು ಅವಕ್ಕೆ.
ಹಾಂ, ಅಷ್ಟು ಮೇಯ್ಸ್ಬೇಕು ರೀ. ಹಂಗಾರ ಹದಿನಾಲ್ಕು ಸಾವಿರ ಮಾರ್ತಾವೆ ರೀ ಅವು.
ಹ್ಮ್ ನಾವ್ ಇಲ್ಲಿ ಮನ್ಯಾಗ ಏನ್ ಹಾಕಲ್ಲ ಸುಮ್ನೆ ಮಾರಂದ್ರೆ
ಸುಮ್ಮನೆ ಮಾರಂದ್ರೆ ಮಾರಿಲ್ಲ, ಹತ್ತು ಸಾವಿರ ಲಾಸ್ಟ್.
ಹ್ಮ್ ಹತ್ತು ಸಾವಿರ ಲಾಸ್ಟ್ ಮಾರೋದು.
ಹಾಂ, ಅಷ್ಟೇ ರೀ.
ಈ ಮರಿ ಆರಾಮ ಹದಿನೈದು ಹದಿನಾಲ್ಕು.
ಹಾಂ, ಹದಿನಾಲ್ಕು ಹದಿನೈದು ತನಕ ಮಾರ್ತೀನಿ ನಾನು.
ಹ್ಮ್ ಅಂದ್ರೆ ಮರಿ ಸಾಪ್ ಅದಾವಲ್ಲಣ್ಣ?
ಹಾಂ, ನೈಸ್ ಕುಡ್ದು ಮರಿ ಇದ್ದಂಗೆ ಅದಾವೆ ರೀ ನಾರು. ನಾನು ತಂದು ತಿಂಗಳಾಯ್ತು ರೀ, ತುಪ್ಪಳ ಇಲ್ಲ.
ಹೌದು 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 ಕೈ ಮೈ ಮೇಲೆ ಕೈ ಇಟ್ರೆ ಕೈ ಜಾರ್ತಾವ.
ಮಿಂಚು ಕೈ ಹಾಕಿರಿ. ಹಾಂ, ಹಿಂಗೆ ಹಾಕಿರಿ ಹಿಂಗೆ ಜಾರ್ತವೆ ರೀ.
ಹ್ಮ್ ಅಷ್ಟು ಅಷ್ಟು ನೀಟಾಗಿ ಸಾಕಿರಿ ಮರಿನ.
ನೈಸ್ ಒಟ್ಟು.
ಅಂದ್ರಣ್ಣ ನಿಮ್ಗ ಇವಾಗ ಚಿಕ್ಕದಾಗಿ ಈ ತರ ಹಟ್ಟಿ ಮಾಡ್ಕೊಂಡಿರಿ ಅಣ್ಣ.
ಏನು ಮಾಡ್ತೀರಿ, ಶೆಡ್ ಅಂದಿಲ್ರಿ, ಶೆಡ್ ಇಲ್ಲ.
ಹ್ಮ್ ಅಂದ್ರ ನಿಮ್ಗ ಇವಾಗ ಮೂರ್ ವರ್ಷ ಆಯ್ತಂತ ಶೆಡ್ ಮಾಡ್ಕೋಬೇಕಂತ ಅನ್ಸ್ಲಿಲ್ಲ ಅಣ್ಣ?
ಇಲ್ರಿ, ಶೆಡ್ ಮಾಡಿಲ್ಲ, ಸ್ವಲ್ಪ ದುಡ್ಡಿನ ಸಮಸ್ಯೆ ಅದಾವ.
ಹ್ಮ್ ಶೆಡ್ ಕಂಪಲ್ಸರಿ ಮಾಡೇ ಮಾಡ್ತೀರಿ.
ಶೆಡ್ ಮಾಡ್ಬೇಕ್ರಿ ನಾನು, ಮಾಡ್ಲೇ ಮಾಡ್ಬೇಕು ಶೆಡ್.
ಅಂದ್ರೆ ಇದ್ರಾಗ ಲಾಭ.
ಮುಂದ್ ವರ್ಷ ಮಾಡಿಬಿಡ್ತೇನೆ ಶೆಡ್.
ಹ್ಮ್ ಅಂದ್ರೆ ಇದ್ರಾಗ ಚೆನ್ನಾಗಿ ಲಾಭ ಆಗುತ್ತೆ.
ಹ್ಞೂ ರೀ, ಲಾಭ ಆಗುತ್ತೆ ರೀ.
ಅಂದ್ರೆ ನಿಮ್ಗೆ ಹಚ್ಚಿ ಬಂದೈತೆ ಅಣ್ಣ ಇದು.
ಹಾಂ, ಇದು ಚೆನ್ನಾಗಿ ಮೇಂಟೈನ್ ಮಾಡ್ತೇನೆ ರೀ ನಾನು.
ಅಂದ್ರೆ ನಿಮ್ಗೆ ಒಟ್ಟ ಇದು ಮೇಂಟೈನ್ ಮಾಡ್ದ ನಂಬೋದು ಧೈರ್ಯ ಐತೆ, ಅದರಿಂದ ಶೆಡ್ ಮಾಡೇ ಮಾಡ್ತೀರಿ.
ಈಗ ಧೈರ್ಯ ಐತ್ರಿ ಇದು ಮೇಂಟೈನ್ ಮಾಡೋದು. ಶೆಡ್ ಮಾಡ್ತೀನಿ ರೀ.
ಇವಾಗ ಅಂದ್ರೆ ಇದು ಬೇಸಿಗೆ ಅಲ್ಲ ಅಣ್ಣ, ಅಂದ್ರೆ ಇವಾಗ ಮಳೆ ಇಲ್ಲ ಇವಾಗ,
ಹ್ಞೂ ಹಾಂ, ನಡಿತೈತೆ ರೀ. ಮಳೆಗಾಲದಾಗ ನಡೆಯಲ್ರಿ ಇಲ್ಲಿ.
ಈ ತರ ಆದ್ರೆ ನಡೆಯಲ್ಲ.
ಈ ಥರ ನಡೆಯಲ್ಲ, ಶೆಡ್ ಆಗ್ಬೇಕು.
ಅಂದ್ರೆ ನೀರು.
ತೋರ್ಸ್ಬಾರ್ದು ಅವನ್ನ.
ಹ್ಮ್ ಹ್ಮ್
ಹ್ಞೂ, ಮಳೆಗೆ ತೋರ್ಸಿದ್ರೆ ಮರಿ ಪಿಂಡ್ ಬರಲ್ರಿ ಅವು.
ಹ್ಮ್ ನೀವು ಅಂದ್ರೆ ಜಾಸ್ತಿ ಬೇ ಬೇಸಿಗೆಯಲ್ಲೇ ಸಾಕೋದು, ಯಾಕಂದ್ರೆ ಮಳೆ ಇರಲ್ಲಲ್ಲ.
ಬೇಸಿಗೆಯಲ್ಲೇ ಸಾಕೋದು ನಾವು. ಹಾಂ,
ಇವಾಗ ಇವಕ್ಕೆ ಈ ತರ ಮಳೆ ಈ ತರ ಶೆಡ್ ಅಲ್ಲಿ ಮಳೆ ಆಗಿಬಿಟ್ರೆ ಎಲ್ಲ ಮೈಯೆಲ್ಲ ತೊಯ್ದು ಬಿಡುತ್ತೆ.
ಮೈ ತೊಯ್ದು ಬಿಟ್ರೆ ಅವು ಆಯ್ತು ರೀ, ಅವು ಮರಿ ಕಂಡ ಬಸ್ ಬಿಡ್ತದ, ಮರಿ ಈಗ ಬರಲ್ರಿ.
ಹ್ಮ್ ಅಂದ್ರೆ ಕೆಳಗಡೆನೆ ಎಲ್ಲ.
ಹೊಲಸು.
ಹಂಗಾಗಿ ಬೇಸಿಗೆಯಲ್ಲಿ ಮಾಡೋಕ್ ಉತ್ತಮ.
ಬೇಸಿಗೆಯಲ್ಲಿ ಆಟ ಮರಿ ಚೊಕ್ಕ ಇರ್ತಾವ್ರಿ ಇವು.
ಹ್ಮ್ ಬೇಸಿಗೆಯಾಗ ಒಂದ್ ಎರಡ್ ಎರಡ್ ಬ್ಯಾಚ್ ತೆಗಿತೀರಿ ನೀವು.
ಹಾಂ, ಎರಡು ಬ್ಯಾಚ್ ತೆಗ್ದಿರಿ.
ಇವಾಗ ಈ ಈ ತಂದ್ ಎಷ್ಟ್ ದಿನ ಆತ ನೀನು?
ಈಗ ಒಂದು ತಿಂಗಳು ಆಯ್ತು ರೀ.
ತಿಂಗಳಾಯ್ತು.
ಹ್ಞೂ, ಇನ್ನೂ ಒಂದು ತಿಂಗಳು ಮತ್ತೆ ಹೊಳ್ಳಿ ತರ್ತೀನಿ ನಾನು ಕೊಟ್ಟು ಮತ್ತೆ ತಂದ್ಬಿಡ್ತೀನಿ.
ಇನ್ನು ಎಷ್ಟ್ ದಿನ ಇಟ್ಕೊಂತ ಅಣ್ಣ? ಇನ್ನು ಒಂದ್ ತಿಂಗಳದಾಗ ಇವ್ನ್ ಕೊಟ್ಟು ಮತ್ತೆ ತಂದ್ಬಿಡ್ತೀರಿ. ಅಂದ್ರೆ ನೀವು ಏಕ ಸಂತೆಗೆ ಅಡ್ಡಾಡ್ತೀರಲ್ಲ,
ಹಾಂ, ನಾನು ಸಂತೆಗೆ ಯಾಕ್ರಿ ಸಂತೆ ಮಾಡ್ತೀನಿ ನಾನು.
ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವಾಗ್ಲೇ ಈ ಟೈಮ್ ತಂದ್ರೆ ಮರಿ ಚೆನ್ನಾಗಿರ್ತಾವ ಅಂದ್ರೆ.
ಹ್ಞೂ ರೀ. ಹ್ಞೂ, ಈ ಟೈಮ್ ತಂದ್ರೆ ಚೆನ್ನಾಗಿರ್ತಾವ ಅಂತ ಎಲ್ಲ ಗೊತ್ತು.
ಅಂದ್ರೆ ಹೆಚ್ಚು ಕಮ್ಮಿ ಅಲ್ಲಿ ರೇಟಿನ ಮೇಲೇನ
ಹಾಂ, ಗೊತ್ತೈತ್ರಿ ನಮಗೆ.
ಅಲ್ಲಿ ಎಷ್ಟು ಮಾರ್ತಾವ ಏನು ಅಂದ್ರೆ ನೀವು ಯಾರನ್ನ ಕರ್ಕೊಂಡು ಹೋಗಲ್ಲ.
ಹ್ಞೂ ರೀ. ಇಲ್ಲ, ನಾನು ಎಲ್ಲ ವ್ಯಾಪಾರ ಮಾಡ್ತೀನಲ್ರಿ, ನಾನು ತರೋದು, ನಾನು ನಾನೇ ಕೊಟ್ಟು ಬರೋದು.
ಹ್ಮ್ ಅಂದ್ರ ಅಂದ್ರೆ ಅಲ್ಲಿ ಇದೆಲ್ಲ ನಿಮ್ಗೆ ಗೊತ್ತಾಗ್ಬಿಟ್ಟೈತಿ, ಮಾಹಿತಿ ಆಗ್ಬಿಟ್ಟೈತೆ.
ಮಾಹಿತಿ ಆಗ್ಬಿಟ್ಟೈತ್ರಿ ಅದು. ಸಂತಿದ ಮಾಹಿತಿ ಆಯ್ತು.
ನಿಮ್ ಮರಿನ ನೋಡಿದ್ರೆ ಗೊತ್ತಾಗತ್ತೆ ಅಣ್ಣ, ಚೆನ್ನಾಗಿರೋ ಮರಿನ ಸಾಕಿರಿ ಅಣ್ಣ.
ಹಾಂ, ಇಲ್ರಿ, ನಾನು ವ್ಯಾಪಾರ ಮಾಡ್ತೀನಲ್ರಿ, ನಾನು ಚೆನ್ನಾಗಿರೋ ತಗೊಳೋದು, ಯಾರನ್ನ ಕರ್ಕೊಂಡು ಹೋಗಂಗಿಲ್ಲ ನಾನು.
ಹ್ಮ್ ಹ್ಮ್ ಶೆಡ್ ಮಾಡೋಣ ಇದೇ ರೀತಿನ ದೊಡ್ಡದಾಗಿ ಶೆಡ್ ಮಾಡು.
ಮಾಡಿಬಿಡಮ್ರಿ ಒಂದು ಸ್ವಲ್ಪ.
ಹ್ಮ್ ಯಾಕಂದ್ರ ಇದರಿಂದ ಲಾಸ್ ಏನಿಲ್ಲ.
ಇಲ್ಲ ಇಲ್ಲ ರೀ, ಲಾಸ್ ಇಲ್ಲ.
ಹ್ಮ್ ನೀವು ಶೆಡ್ ಮಾಡ್ಕೊಂಡ್ರೆ ಅದು ಶೆಡ್ಡಿನ ಖರ್ಚು ಒಂದ್ ಒಂದ್ ಬ್ಯಾಚ್ ಎರಡು ಬ್ಯಾಚ್ನಾಗ ತೆಗೆದು ಬಿಡುತ್ತೆ.
ಒಂದು ಬ್ಯಾಚ್ ತೆಗೆದು ಬಿಡ್ತೇನೆ ರೀ ನಾನು.
ಹೌದೌದು.
ಶೆಡ್ ಮಾಡಿದ್ರೆ ಒಂದು ಇಪ್ಪತ್ತು ಮೂವತ್ತು ಮೇಲೆ ಹಾಕ್ತಾನೆ ರೀ ಮರಿ.
ಹ್ಮ್ ಇವಾಗಣ ಈ ಮರಿ ಮೇಯ್ಸಕ್ ಬರ್ಲಾರ್ದ್ರ ಎಂತೆಂತ ಶೆಡ್ ಮಾಡ್ತಾರ ಅಣ್ಣ.
ಹಾಂ, ಮಾಡ್ಯಾರಿ ನಮಗೆ, ಮತ್ತೆ ಏನು ಮಾಡ್ತೀರಿ?
ಹ್ಮ್ ಅಂತದ್ರಾಗ ನೀವು ಎಲ್ಲ ಮರಿ ಮೇಯ್ಸದ್ರಾಗ ಎಲ್ಲ ಚೆನ್ನಾಗ್ ಮೇಯ್ಸ್ತೀರಿ ಅಣ್ಣ.
ಹಾಂ, ಚೆನ್ನಾಗಿ ಮೇಯಿಸ್ತಾನೆ.
ಹ್ಮ್ ಇವಾಗ ಹದ್ನಾಲ್ಕು ಮರಿ ಸಾಕಿರಿ ಅಂತ ಅಣ್ಣ, ಇನ್ನೂ ಒಂದ್ ಇಪ್ಪತ್ತನ ತಂದ್ ಹಾಕೋಬಹುದು.
ಹಾಂ, ಇನ್ನೊಂದು ಇಪ್ಪತ್ತು ತರ್ತೀನಿ ರೀ. ಶೆಡ್ ಇದ್ರೆ ತರ್ತೀನಿ ರೀ.
ಮೇನ್ ಶೆಡ್ ಅಲ್ಲ ಅಣ್ಣ?
ಹಾಂ, ಮೇನ್ ಶೆಡ್ ಬೇಕು ರೀ. ಹೆಂಗಂದ್ರೆ ಅವು ಮಳೆ ಬರಲಿ, ಅದು ಇದು ಮಾಡಲಿ, ಚಾಟ್ ಆದರೆ ಇವೆಲ್ಲ ಮಳೆ ಬಂದ್ರೆ ನೀರು ಹೊಕ್ಕೊಂಡು ದಿವಾಳಿ ಆಗಿಬಿಡ್ತದೆ.
ಹ್ಮ್ ಅದೊಂದ್ ಚಾಟ್ ಆಗಿಬಿಡ್ತಲ್ಲ ಅಣ್ಣ. ಹೌದು ಹೌದು. ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಹೊಲ್ದಾಗ ಇರ್ತೀರಲ್ಲ ಅಣ್ಣ ನೀವು?
ಹಾಂ, ನಾವು ಇಲ್ಲೇ ರೀ ಇರೋದು ಹೊಲ್ದಾಗ, ಇಲ್ಲೇ ಬೋರ್ ಹಾಕ್ಸ್ಕೊಂಡು ಇಲ್ಲೇ ಇದೀವಿ.
ಹ್ಮ್ ಹ್ಮ್ ಹೊಲದಲ್ಲೆಲ್ಲ ನೀರ್ ಅದಾವ.
ಹಾಂ ಹಾಂ, ನೀರು ಎಲ್ಲ ನೀರು ಐತ್ರಿ, ಎರಡೂವರೆ ಮೂರು ಇಂಚ್ ನೀರು ಐತಿ.
ಹ್ಮ್ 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 ಈಗ ಯಾವ್ಯಾವ ಸಂತಿಗೆ ಹೋದ್ರಿ ಅಣ್ಣ ಜಾಸ್ತಿ ಇಲ್ಲಿ?
ಕುಕುಂಪಳ್ಳಿ ಹೋತ್ನ ರೀ ಶುಕ್ರವಾರ, ಶನಿವಾರ ದೇವದುರ್ಗ ಹೋತ್ನ ರೀ, ಆಯ್ತಾರ ಮುದುಗಲ್ಲ, ಸೋಮವಾರ ಶನಿವಾರ, ನಾಲ್ಕು ಸಂತೆ.
ಹ್ಮ್ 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 ಸಾಂಬಾರ್ ಶನಿವಾರ ನಾಲ್ಕು ಸಂತೆ ಹಾಕಿರಿ.
ಹ್ಞೂ
ಹ್ಮ್ ಇದೇ ರೀತಿ ಚೆನ್ನಾಗಿ ಸಾಕಣ. ಇನ್ನು ಮುಂದೆ ಶೆಡ್ ಮಾಡು.
ಹ್ಞೂ ಆಯ್ತು
ನಿಮ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಕೊಟ್ಟಕ್ಕೆ ಧನ್ಯವಾದ.
ಆಯ್ತು. ಹಾಂ, ಓಕೆ.